ಮಗಳ ಬದಲು ತಾಯಿಗೆ ಮದುವೆ, ಮುಖ ನೋಡಿ ಶಾಕ್ ಆದ ವರ, ಮುಂದೇನಾಯ್ತು? ಮದುವೆ ಅಂದರೆ ಪೋಷಕರಿಗೆ ಎಲ್ಲಿಲ್ಲದ ಸಂಭ್ರಮ ಇರುತ್ತೆ. ಮದುವೆ ದಿನ ಆ ಕೆಲಸ ಆ ಕಾರ್ಯ ಅಂತ ತಂದೆ ತಾಯಿ ಬ್ಯುಸಿಯಾಗಿರ್ತಾರೆ. ಆದರೆ ಇಲ್ಲೊಂದು ಶಾಕಿಂಗ್ ಘಟನೆ ನಡೆದಿದೆ. ಮೊಹಮ್ಮದ್ ಅಜೀಂ ಎಂಬ 22 ವರ್ಷದ ಬ್ರಹ್ಮಪುರಿ ನಿವಾಸಿ ಯುವಕನ ಮದುವೆಯನ್ನ ಅವನ ಸಹೋದರಿ ನದೀಮ್ ಹಾಗೆ ಅತ್ತಿಗೆ ಶೈದಾ ಶಾಮ್ಲಾ ಜಿಲ್ಲೆಯ ಮಶ್ತಾಶಾ ಎಂಬ ಹುಡುಗಿಯೊಂದಿಗೆ ನಿಗದಿಪಡಿಸಿದ್ರು. ಈ ವೇಳೆ ಸಂಪ್ರದಾಯದಂತೆ ಮೌಲ್ವಿಯವರು ಹುಡುಗಿಯ ಹೆಸರನ್ನ ತಾಹಿರಾ ಎಂದು ಹೇಳಿದಾಗ ಅಜೀಂ ಕಳವಳಗೊಂಡಿದ್ದಾನೆ. ಬಳಿಕ ಆಕೆಯ ಮುಸುಕನ್ನು ತೆಗೆದಾಗ 21 ವರ್ಷದ ಯುವತಿಯ ಬದಲು ವಧುವಿನ ಉಡುಗೆಯಲ್ಲಿದ್ದ ಆಕೆಯ 45 ವರ್ಷದ ವಿಧವಾ ತಾಯಿಯ ದರ್ಶನವಾಗಿದೆ. ಹೀಗೆ ತಾನು ವರಿಸಿದ್ದು ವಧುವಿನ ತಾಯಿ ಅಂತ ತಿಳಿದು ಮದುಮಗ ಕಕ್ಕಾಬಿಕ್ಕಿಯಾಗಿದ್ದಾನೆ. ತನಗಾದ ವಂಚನೆಯ ವಿರುದ್ಧ ಅಜೀಂ ಪ್ರತಿಭಟಿಸಿದಾಗ ಆತನ ಮೇಲೆ ಸುಳ್ಳು ಅತ್ಯಾಚಾರ ಆರೋಪವನ್ನು ಹೊರಿಸುವುದಾಗಿ ನದೀಂ ಹಾಗೆ ಶೈದಾ ಬೆದರಿಸಿದ್ದಾರೆ. ಆದರೂ ಕೂಡ ಅಜೀಂ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದು, ವಧುವಿನ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಹಣವನ್ನ ಕೊಡಲಾಗಿತ್ತು ಅಂತ ದೂರಿನಲ್ಲಿ ಆರೋಪ ಮಾಡಿದ್ದಾರೆ. ಮದುವೆ ಪ್ರಕರಣದ ಕುರಿತಾಗಿ ಮಾತನಾಡಿದಂತಹ ಬ್ರಹ್ಮಪುರಿಯ ಸಿಇಒ ಸೌಮ್ಯ ಆಸ್ಥಾನ, ವಧುವರರ ಕುಟುಂಬಗಳು ಇತ್ಯರ್ಥವನ್ನ ಮಾಡಿಕೊಂಡಿದ್ದು, ತಾನು ಕಾನೂನು ಕ್ರಮವನ್ನ ಬಯಸುವುದಿಲ್ಲ ಅಂತ ಹೇಳಿ ಅಜೀಂ ತಾನು ನೀಡಿದ ದೂರನ್ನ ಹಿಂಪಡೆದಿದ್ದಾನೆ ಅಂತ ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.